ಆಪರೇಷನ್ ಸಿಂಧೂರ ಮೂರೇ ದಿನದಲ್ಲಿ ಯುದ್ಧ ಮುಗೀತು. ಅನೇಕರು ಪ್ರಶ್ನೆ ಮಾಡ್ತಾರೆ, ಯಾಕೆ ಮೂರೇ ದಿನಕ್ಕೆ ಯುದ್ಧ ಮುಗಿಸ್ಬಿಟ್ರಿ, ತಾಕತ್ತಿಲ್ವಾ ನಿಮ್ಗೆ, ಯಾರು ನಿಮ್ಗೆ ಒತ್ತಡ ಹಾಕಿದ್ದು? ಮೂರೇ ದಿನಕ್ಕೆ ಯುದ್ಧ ಯಾಕೆ ಮುಗೀತು ಅಂದ್ರೆ, ನಮ್ಮ ದೇಶ ಶಾಂತಿಪ್ರಿಯವಾದಂಥ ದೇಶ. ನರೇಂದ್ರ ಮೋದಿ ಅವರು ಬೇರೆ ದೇಶದವ್ರಿಗೆ ಹೇಳಿದ್ರು, ಉಕ್ರೇನ್ ರಷ್ಯಾದವ್ರಿಗೆ ಯುದ್ಧ ನಿಲ್ಲಿಸ್ರಿ, ಇಸ್ರೇಲ್ ಅವ್ರಿಗೆ ಹೇಳಿದ್ರು ಯುದ್ಧ ನಿಲ್ಲಿಸ್ರಿ ಅಂತೇಳಿ. ನಾವು ಆಕ್ರಮಣ ಮಾಡಿದ್ದು ಯಾರ ಮೇಲೆ? ಯಾವ ಭಯೋತ್ಪಾದಕರಿದ್ರು ಆ ಭಯೋತ್ಪಾದಕರ ದಾ ಸ್ಥಳಗಳ ಮೇಲೆ ದಾಳಿ ಮಾಡಿದ್ದು, ಪಾಕಿಸ್ತಾನದ ಮಿಲಿಟರಿ ನೆಲೆಗಳ ಮೇಲೆ ದಾಳಿ ಮಾಡಿದ್ದು. ಮುಂದುವರೆದು ದಾಳಿ ಯಾರ ಮೇಲೆ ಮಾಡಬೇಕಾಗಿತ್ತು? ನಾಗರಿಕರ ಮೇಲೆ ಮಾಡಬೇಕಾಗಿತ್ತು. ಅಷ್ಟಕ್ಕೆ ಅವ್ರು ಪಾಕಿಸ್ತಾನದವ್ರು ಮೂರು ದಿನಕ್ಕೆ ಸುಸ್ತಾಗಿದ್ರು. ಸಾಕ್ಷ್ಯ ಕೇಳ್ತಾರೆ, ಎಷ್ಟು ಜನ ಸೈನಿಕರು ನಮ್ಮ ಕಡೆ ಸತ್ರು ಅಂತ. ಅವ್ರ ಕಡೆ ಸತ್ತಿರೋದು ಕೇಳ್ರೆ ಅಂದ್ರೆ ನಮ್ಮ ಸೈನಿಕರು ಎಷ್ಟು ಜನ ಸತ್ತವ್ರೆ ಅಂತಾರೆ. ನಮ್ ಆ ಕಡೆ ಎಷ್ಟು ಪ್ಲೇಟ್ ಬಿದ್ದವೆ ಕೇಳ್ರೆ ಅಂದ್ರೆ ನಮ್ಮ ಕಡೆ ಎಷ್ಟು ಪ್ಲೇಟ್ ಬಿದ್ದವೆ ಅಂತ ಕೇಳುವಂತ ಜನ ಅವ್ರೆ ಇವತ್ತು. ಆ ಭಯೋತ್ಪಾದಕರು ಪಾಕಿಸ್ತಾನದವ್ರು ಅನ್ನೋದಕ್ಕೆ ಏನ್ ಗ್ಯಾರಂಟಿ ಅಂತ ಹೇಳಿ ಯಾರು ಮಾತಾಡ್ತಾ ಇರೋದು? ಪಾಕಿಸ್ತಾನದವರಲ್ಲ, ನಮ್ಮ ದೇಶದಲ್ಲಿ ಇರ್ತಕ್ಕಂಥವ್ರು. ಅದು ನಮ್ಮ ದುರ್ದೈವ, ಅದು ನಮ್ಮ ದೇಶದ ದುರ್ದೈವ. ಅದ್ರದ್ದೆಲ್ಲ ಕೂಡ ಸಾಕ್ಷ್ಯ ಕೊಡಬೇಕು. ನಾವಿವತ್ತು ವಿದುರಾಶ್ವತ್ಥ ಬಂದಿದ್ವಿ ಅನ್ಕೊಳ್ರಿ, ಇಲ್ಲಿ ಮೂವತ್ಮೂರು ಜನ ಸತ್ತವ್ರೆ ಅನ್ನೋದಕ್ಕೆ ಸಾಕ್ಷಿ ಏನು? ಧರ್ಮಸ್ಥಳದಲ್ಲಿ ಹೆಣ ತೆಗಿಬೇಕಾ? ಯಾರೋ ಹೇಳಿದ್ರು ಅಂತೇಳಿ ಈಗ ಅಲ್ಲಿ ನಡೀತಾ ಇದೆಯಲ್ಲ, ಇರೋ ಹೆಣಗಳು ಆಚೆ ತೆಗಿಯಕ್ಕಾಗ್ತದೆ. ನಂಬಿಕೆ ನಮ್ಗೆ, ಇತಿಹಾಸ ಹೇಳ್ತಾ ಐತೆ. ಇಲ್ಲಿ ಇಲ್ಲಿ ಮೂವತ್ಮೂರು ಜನ ಇಲ್ಲಿ ಗುಂಡೇಟಿಗೆ ತಿಂದು ಬಲಿಯಾಗಿದ್ದಾರೆ, ನೂರಾರು ಜನ ಏಟ್ ತಿಂದವ್ರೆ ಅಂತೇಳಿ ನಂಬಬೇಕು ನಾವು ನಮ್ಮ ದೇಶದ ಭಕ್ತರ ಬಗ್ಗೆ. ಅವ್ರ ಬಗ್ಗೆನೇ ಸಂಶಯ ಪಟ್ರೆ, ಸಾವರ್ಕರ್ ಬಗ್ಗೆನೇ ಸಂಶಯ ಪಟ್ರೆ, ಒಂದು ಹೋರಾಟ ಮಾಡದೆ ಒಂದಿನ ಜೈಲ್ಗೆ ಹೋಗ್ದಿರೋದೆಲ್ಲ ದೇಶದ ಪ್ರಧಾನಿ ಆಗೋದ್ರು. ನಾವು ಯಾವುದೇ ಪಕ್ಷ, ಜಾತಿ, ಧರ್ಮವನ್ನ ನೋಡದೆ ದೇಶದ ಪ್ರಶ್ನೆ ಬಂದಾಗ ನಾವೆಲ್ಲ ಭಾರತ್ ಮಾತಾಕಿ ಜೈ. ಚುನಾವಣೆ ಬಂದಾಗ ನೀವು ಯಾರಿಗಾದ್ರೂ ಜೈ ಅನ್ಕೊಳ್ರಿ. ಈಗಿದ್ದಾಗ ಮಾತ್ರ ಎಲ್ಲಾ ಪಕ್ಷಗಳು ಉಳಿತವೆ. ಕಾಶ್ಮೀರದಲ್ಲಿ ಯಾವ ಪಕ್ಷ ಐತೆ ರೀ? ಕಾಶ್ಮೀರದಲ್ಲಿ ಬಿಜೆಪಿ ಇದೆಯಾ, ಜೆ ಡಿ ಎಸ್ ಇದೆಯಾ, ಕಾಂಗ್ರೆಸ್ ಇದೆಯಾ? ಅಲ್ಲಿರ್ತಕ್ಕಂಥದ್ದು ಮುಸ್ಲಿಂ ಲೀಗು, ಜಮಾತೆ ಅವರಿರುವಂಥದ್ದು. ನಾಳೆ ಇಲ್ಲೂ ಕೂಡ ನಾವು ಪರಿಸ್ಥಿತಿ ಆಗ್ಬಾರ್ದಲ್ಲ, ದೇಶಭಕ್ತರು ಇರ್ಬೇಕಲ್ವಾ? ಅದಕ್ಕೋಸ್ಕರ ಇವತ್ತು ನಾವು ಮಾಡಿರ್ತಕ್ಕಂಥದ್ದು. ನಮ್ಮ ರವಿನಾರಾಯಣ ರೆಡ್ಡಿ ಅವರು, ಶಶಿಧರ್ ಅವರು ಮತ್ತು ಈ ಗೌರಿಬಿದನೂರ ಮುಖಂಡರು ಪ್ರತಿ ವರ್ಷ ಹದಿನಾಲ್ಕನೇ ತಾರೀಕು ಇಲ್ಲಿ ಬಹಳ ದೊಡ್ಡ ಕಾರ್ಯಕ್ರಮ ಮಾಡಿದ್ರು. ನಾನು ಎರಡು ಸರಿ ಬಂದಿದ್ದೀನಿ. ಬಹಳ ದೊಡ್ಡ ಕಾರ್ಯಕ್ರಮ, ಸಾವಿರಾರು ಜನ ಸೇರ್ತಾರೆ. ಇವತ್ತು ನಾವು ಇವತ್ತು ಹನ್ನೆರಡನೇ ತಾರೀಕು ಮೂರು ದಿನಗಳ ಮೊದಲು ಈ ಕಾರ್ಯಕ್ರಮ ಬಂದಿದ್ದೀವಿ ಬಂಧುಗಳೇ. ಉಳಿಕೆ ವಿಚಾರಗಳನ್ನ ನಮ್ಮ ಅಧ್ಯಕ್ಷರು ಮಾತಾಡ್ತಾರೆ. ಯಾಕಂದ್ರೆ ಎಷ್ಟು ಮಾತಾಡಿದ್ರು ಕೂಡ ನಮ್ಮ ದೇಶದ ಇತಿಹಾಸವನ್ನು ಹೇಳೋಕ್ಕಾಗಲ್ಲ. ಯಾಕಂದ್ರೆ ಸಾವಿರ ವರ್ಷ ಗುಲಾಮರಾಗಿದ್ದವ್ರು ನಾವು. ಎಂಟುನೂರು ವರ್ಷ ಸುಲ್ತಾನರು, ಇನ್ನೂರು ವರ್ಷ ಬ್ರಿಟಿಷರು. ನಮ್ಮ ದೇಶದಲ್ಲಿದ್ದಂಥ ವಜ್ರ ವೈಡೂರ್ಯ ಬಂಗಾರ ನೀವು ಲೆಕ್ಕ ಹಾಕಕ್ಕಾಗಲ್ಲ, ಅಷ್ಟು ಲೂಟಿ ಮಾಡ್ಕೊಂಡು ಹೋದ್ರು. ಆದ್ರೂ ಇವತ್ತು ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನದಲ್ಲಿ ಲಕ್ಷಗಟ್ಟಲೆ ದುಡ್ಡೈತೆ, ಈಗಲೂ ದೇವಸ್ಥಾನದಲ್ಲಿ ಐತೆ. ಎಷ್ಟು ಸಂಪದ್ಭರಿತವಾದ ದೇಶ, ನಮ್ಮ ಕಣ್ಣು ಮುಂದೆ ಲೂಟಿ ಮಾಡ್ಕೊಂಡೋದ್ರೆ ಇನ್ನೆಷ್ಟು ಲೂಟಿ ಮಾಡಕ್ ಬಿಡ್ತೀರಾ ನೀವು? ಎಷ್ಟು ದಿನ ಇರ್ತೀರಿ ನೀವೆಲ್ಲ? ಕೋವಿಡ್ ಅಲ್ಲಿ ಇದ್ದಾಗ ಎಲ್ಲ ಮಕ್ಕಳಿಗೆ ಬಟ್ಟೆ ಹಾಕೊಂಡು ಮನೇಲಿ ಇರ್ಲಿಲ್ವ ನಾವು? ಆಚೆಗೆ ಬಂದಿರ್ಲಿಲ್ಲ. ಎಷ್ಟೋ ಜನ ಸತ್ತೇ ಹೋದ್ರಲ್ವಾ? ಹತ್ತು ವರ್ಷ ಬದುಕೋದ್ ಬದಲು ಮೂರು ವರ್ಷ ಸಿಂಹಗಳಾಗಿ ಬದುಕಬೇಕು, ದೇಶಕ್ಕಾಗಿ ಬದುಕಬೇಕು. ಇದನ್ನ ತಾವು ಅರ್ಥ ಮಾಡ್ಕೊಳ್ಬೇಕು ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತುಗಳಿಗೆ ವಿರಾಮವನ್ನು ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.